ಅಪ್ಪ ಮಗಳು ಎಂತ ಮಾಡ್ತಾ ಇದ್ದಿ?
ಈ ಡೈನಿಂಗ್ ಟೇಬಲ್ ಪೂರ್ತಿ ಸರಿ ಮಾಡಿ ಮಾಡಂತೂ ಸಾಕಾಗುತ್ತೆ ಹೇಳಿ.
ಅಯ್ಯೋ, ಎಷ್ಟು ಸಲ ರಿಪೇರಿ ಮಾಡ್ತೆ, ಎಕ್ಸ್ಚೇಂಜ್ ಮಾಡ್ಕೆ ಬಂದ್ರಾತು. ಅಂಬೇಡ್ಕರ್ ಭವನದಲ್ಲಿ furniture expo ನಡೀತಾ ಇದ್ದು, ಬಾ ಹೋಗಿ ನೋಡ್ಕೊಪ್ಪ.
ಸರಿ ಬಾ, ನೋಡ್ತೀವಪ್ಪ ನಂಗಾರೆ ಇಲ್ಲಿ ಹೇಳಿ.
ನಮಸ್ಕಾರ sirsi, ಎಲ್ರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಲ ಹಬ್ಬಕ್ಕೆ ನಮ್ಮ ಸಿರ್ಸಿಯಲ್ಲಿ ಏನು ಸ್ಪೆಷಲ್ ಇಲ್ವಾ ಅಂತ ನೋಡ್ತಾ ಇದ್ದೀರಾ? ಖಂಡಿತ ಇದೆ ನೋಡಿ. ನಮ್ಮ ಸಿರ್ಸಿಯ ಯಲ್ಲಾಪುರ ರೋಡಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ furniture expo ನಡೀತಾ ಇದೆ. 75% ವರೆಗೆ ಆಫ್ ಇದೆ. ಇಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿಯ ಸೋಫಾ, ಡೈನಿಂಗ್ ಟೇಬಲ್, ಬೆಡ್ ಕೂಡ ಸಿಗುತ್ತೆ. ಇದು ಡೈರೆಕ್ಟ್ ಆಗಿ ಫ್ಯಾಕ್ಟರಿ ಥ್ರೂ ಸೇಲ್ ಇರೋದ್ರಿಂದ ಹಳೆ ಫರ್ನಿಚರ್ ಎಕ್ಸ್ಚೇಂಜ್ ಕೂಡ ಇರುತ್ತೆ. ಜೊತೆಗೆ ನಿಮ್ಮ ಮನೆ ಅಳತೆ ತಕ್ಕ ಹಾಗೆ ಕಸ್ಟಮೈಸ್ ಮಾಡ್ಕೊಡ್ತಾರೆ ಫರ್ನಿಚರ್ನ. ನಿಮಗೆ ಬೇಕಾಗಿರೋ ಅಳತೆಯಲ್ಲಿ ಯಾವ ಕಲರ್ ಬೇಕು ಅಂತ ಚೂಸ್ ಮಾಡ್ಕೋಬಹುದು. ಹೋಮ್ ಡೆಲಿವರಿ ಕೂಡ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆಗಸ್ಟ್ 22ರಿಂದ ಸೆಪ್ಟೆಂಬರ್ 7ರವರೆಗೆ ಮಾತ್ರ ಇರುತ್ತೆ ಇದು. Designer sofa sets, dining table, dressing table, wardrobes, study table, rocking chair, wooden sofa, computer table, glass furniture ಎಲ್ಲ ಕೂಡ ಸಿಗುತ್ತೆ. ಗಣೇಶ ಚತುರ್ಥಿ ಸಲುವಾಗಿ 75% ವರೆಗೆ ಆಫ್ ಇರುತ್ತೆ. 3ರಿಂದ 10 ವರ್ಷದವರೆಗೆ ವಾರಂಟಿ ಕೂಡ ಇರುತ್ತೆ. ನಿಮ್ಮನೆಗೂ ಕೂಡ ಒಳ್ಳೆ ಕ್ವಾಲಿಟಿಯ ಫರ್ನಿಚರು ಹಾಗೆ ನಿಮ್ಮ ಆಯ್ಕೆಯ ಫರ್ನಿಚರ್ ಬೇಕು ಅಂದರೆ ಅಂಬೇಡ್ಕರ್ ಭವನದಲ್ಲಿರುವ ಫರ್ನಿಚರ್ ಎಕ್ಸ್ಪೋನ ವಿಸಿಟ್ ಮಾಡಿ. ಈ ಸ್ಪೆಷಲ್ ಆಫರ್ನ ಮಿಸ್ ಮಾಡ್ಕೋಬೇಡಿ. Thank you.